ಕಾಲೇಜಿನ ಮುಂದೆ ಹಂಪ್ಸ್ ಹಾಕುವಂತೆ Students protest ಮಾಡಿರೋ ಘಟನೆ ನಡೆದಿದೆ. ABVP ಚಿಕ್ಕೋಡಿ ಘಟಕದಿಂದ ಈ ಒಂದು ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಕಾಲೇಜು ಎದುರುಗಡೆ ರೋಡಲ್ಲಿ ಹಂಪ್ಸ್ ಇಲ್ಲದಕ್ಕೆ ಅಪಘಾತ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ಹಂಪ್ಸ್ ಅಳವಡಿಸದೇ ಇದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಂಪನ್ನ ಹಾಕಿ ಅನ್ನುವಂತಹ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ABVP ಚಿಕ್ಕೋಡಿ ಘಟಕದ ನೇತೃತ್ವದಿಂದ ನಡೆದಂತಹ ಒಂದು ಪ್ರತಿಭಟನೆ ಇದು. ಕಾಲೇಜಿನ ಎದುರುಗಡೆನೆ ದೊಡ್ಡದಾದ ರೋಡ್ ಇದೆ, ಅಲ್ಲಿ ಯಾವುದೇ ಹಂಪ್ ಇಲ್ಲ. ಹಾಗಾಗಿ ಆ ಅಪಘಾತದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ವೇಗವಾಗಿ ವಾಹನ ಚಲಾಯಿಸ್ಕೊಂಡು ಬರ್ತಾರೆ. ಯಾರಾದರೂ ಅಪ್ಪಿತಪ್ಪಿ ಅಡ್ಡ ಹೋದ್ರು ಅಥವಾ ಸಾಕಷ್ಟು ಜನ ರೋಡ್ ದಾಟ್ತಾ ಇರ್ತಾರೆ, ಹಂಪ್ಗಳಿಲ್ಲ ಅಂತಂದ್ರೆ ವೇಗವಾಗಿ ಬಂದ ವಾಹನಗಳು ಡಿಕ್ಕಿ ಹೊಡೆಯತ್ತೆ, ಆಕ್ಸಿಡೆಂಟ್ಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಂಪ್ಸ್ ಅಳವಡಿಸದೇ ಇದ್ರೆ ಇನ್ನೂ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಚಿಕ್ಕೋಡಿಯಲ್ಲಿ ABVP ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಹೆದ್ದಾರಿಯನ್ನ ತಡೆದು ABVP ವಿದ್ಯಾರ್ಥಿಗಳು protest ಮಾಡ್ತಾ ಇದ್ದಾರೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದು ಸ್ಟೂಡೆಂಟ್ಸ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆರ್ ಡಿ ಕಾಲೇಜು ಎದುರುಗಡೆ ರೋಡ್ ಹಂಪ್ಸ್ ನಿರ್ಮಾಣಕ್ಕೆ ಒತ್ತಾಯ ಮಾಡಿದ್ದಾರೆ. ಸುಮಾರು ಒಂದು ಕಿಲೋಮೀಟರ್ ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗತ್ತೆ ಆಗಿದೆ ಈಗ ಆಲ್ರೆಡಿ. ABVP ಪ್ರತಿಭಟನೆಯಿಂದ ಸಾರ್ವಜನಿಕರು, ಸವಾರರಿಗೆ ಈಗ ಕಿರಿಕಿರಿ ಉಂಟಾಗಿದೆ. ಆ ಚಿಕ್ಕೋಡಿ ಪಟ್ಟಣದ ಆರ್ ಡಿ ಕಾಲೇಜು ಎದುರುಗಡೆ ರೋಡ್ ಹಂಪ್ಸ್ ಹಾಕುವಂತೆ ಒತ್ತಾಯಿಸಿ ಧರಣಿ ಮಾಡ್ತಾ ಇದ್ದಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಚಿಕ್ಕೋಡಿ ಘಟಕ protest ಮಾಡ್ತಾ ಇದ್ದಾರೆ. ಆರ್ ಡಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಸುಮಾರು ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈಗ ವ್ಯಾಸಂಗ ಮಾಡ್ತಾ ಇದ್ದಾರೆ. ಕಾಲೇಜಿನ ಎದುರುಗಡೆ ಹಂಪ್ಸ್ ಇಲ್ಲದೆ ಇರೋದ್ರಿಂದ ಅನೇಕ ತೊಂದರೆಗಳಾಗ್ತಾ ಇದೆ. ಮುಂದಿನ ಒಂದು ವಾರದೊಳಗೆ ರೋಡ್ ಹಂಪ್ಸ್ ಅಳವಡಿಸಬೇಕು, ಇಲ್ಲಾಂದ್ರೆ ಇನ್ನೂ ಕೂಡ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ABVP.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.